ಸಮಸ್ತ ಕರ್ನಾಟಕ ಜನತೆಗೆ ನಿಮ್ಮ ನಿಖಿಲ್ ಮಾಡುವ ಕೋಟಿ ಕೋಟಿ ನಮನಗಳು. ನಿನ್ನೆ ಮೊನ್ನೆ ಬಿಗ್ ಬಾಸ್ ವಿಡಿಯೋ ಮಾಡಿಲ್ಲ. ಕಾರಣ ಏನಪ್ಪಾ ಅಂದ್ರೆ, ಏನ್ ಮಾಡಬೇಕು ಬಿಗ್ ಬಾಸ್ ವಿಡಿಯೋ? ಜಗಳದ ಬಗ್ಗೆ ಮಾಡ್ಬೇಕಾ, ಟಾಸ್ಕ್ ಬಗ್ಗೆ ಮಾಡ್ಬೇಕಾ, ಇಲ್ಲ ಯಾರಾದ್ರೂ ಏನ್ ಏನ್ ಮಾಡ್ತಾ ಇದಾರಲ್ಲ, ಏನು ಮಾಡ್ತಾ ಇಲ್ಲ. ಬಿಗ್ ಬಾಸ್ ಅಂದ್ರೆ ಏನ್ ಅನ್ಕೊಂಡಿದ್ದಾರೆ, ಒಂದು ಕಾಮಿಡಿ ಶೋ ಅನ್ಕೊಬಿಟ್ಟಿದ್ದಾರೆ ಎಲ್ರು. ಏನ್ ಮಾಡ್ಬೇಕು ಅಂತ ಅರ್ಥ ಆಗಿಲ್ಲ, ಅದಕ್ಕೆ ನಾನು ವಿಡಿಯೋಸ್ ಮಾಡಕ್ ಹೋಗಿಲ್ಲ. ನಿನ್ನೆ ನಮ್ಮ ಕಿಚ್ಚ ಸುದೀಪ್ ಅವ್ರು ಬಂದು ಪಂಚಾಯತಿ ತಗೊಂಡು ಆ, ಸ್ವಲ್ಪ ಎಲ್ರಿಗೂ ಬುದ್ಧಿ ಹೇಳಿದಾದ್ಮೇಲೆ ಬಿಗ್ ಬಾಸ್ ವಿಡಿಯೋ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಮಾಡ್ತಾ ಇದ್ದೀನಿ. ಮೊನ್ನೆ ನಡೆದಂತಹ ಟಾಸ್ಕ್ ಅಲ್ಲಿ ನಮ್ಮ ಅಶ್ವಿನಿ ಅವರು ಅಶ್ವಿನಿ ಗೌಡ ಅವರು ಗೆದ್ದು ಫೈನಲಿಸ್ಟ್ ಕಂಟೆಂಟರ್ ಆಗಿದ್ದಾರೆ. ಫಿನಲಿಸ್ಟ್ ಕಂಟೆಂಟರ್ಗಳು ಬಂದ್ಬಿಟ್ಟು ನಮ್ಮ ಕಾಕ್ರೋಚ್ ಸುಧಿ ಮತ್ತೆ ಅಶ್ವಿನಿ ಗೌಡ ಅವರು. ಫಸ್ಟ್ ಜಂಟಿ ಮತ್ತೆ ಒಂಟಿ ಟಾಸ್ಕ್ ನಡೆದಾಗ ಜಂಟಿಗಳು ಗೆದ್ಬಿಟ್ಟು ಮಾಲು ಮತ್ತೆ ಸ್ಪಂದನ ಅವ್ರನ್ನ ಇದಕ್ಕೆ ಟಾಸ್ಕ್ ಆಡಕ್ಕೆ ಕಳ್ಸಿದ್ರು. ಮಾಲು ಮತ್ತೆ ಸ್ಪಂದನ ಅವರು ಬಾಲ್ನ ಕಾನ್ಸಂಟ್ರೇಟ್ ಮಾಡಿ ಬಕೆಟ್ ಒಳಗೆ ಹಾಕೋದ್ರಲ್ಲಿ ವಿಫಲರಾದ್ರು. ಅಶ್ವಿನಿ ಗೌಡ ಅವರು ತುಂಬಾನೇ ಕಾನ್ಸಂಟ್ರೇಟೆಡ್ ಆಗಿ ಬಾಲ್ನ ಬಕೆಟ್ ಒಳಗೆ ಹಾಕಿ ಗೆದ್ದು this is me ಅಂತ ಹೇಳಿ ಫಿನಲಿಸ್ಟ್ ಕಂಟೆಂಟರ್ ಆಗಿದ್ದಾರೆ. ಅವ್ರಿಗೂ ಕೂಡ ಅಭಿನಂದನೆಗಳು. ಮತ್ತೆ ನಿನ್ನೆ ನಡೆದಂತಹ ವಾರದ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವ್ರು ಏನೇನ್ ಮಾತಾಡಿದ್ರು, ಮತ್ತೆ ಯಾರ್ಯಾರನ್ನೆಲ್ಲ ಮಾತಾಡಿಸಿದ್ರು, ಮತ್ತೆ ಯಾರ್ಯಾರೆಲ್ಲ ಕಾಮಿಡಿ ಮಾಡಿದ್ರು, ಯಾರ್ಯಾರಿಗೆಲ್ಲ ಕ್ಲಾಸ್ ತಗೊಂಡ್ರು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಆ, ಅದಕ್ಕೂ ಮುಂಚೆ ಯಾರಾದರೂ ನನ್ನ ವಿಡಿಯೋನ ನೋಡಿಲ್ಲ ಅಂದರೆ ಎಲ್ಲ ವಿಡಿಯೋಸು ಇದೆ, ನೋಡ್ಕೊ ಬನ್ನಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ಹೆಚ್ಚಿನ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. ಆ, ನಿನ್ನೆ ನಡೆದಂತಹ bigboss weekend with Sudeep ಅಲ್ಲಿ ನಮ್ಮ ಸುದೀಪ್ ಸರ್ ಅವರು ಮೊದಲಿಗೆ ನಮ್ಮ ರಕ್ಷಿತಾ ಗೌಡ ರಕ್ಷಿತಾ ಅವ್ರನ್ನ ಮಾತಾಡ್ಸಿದ್ರು. ರಕ್ಷಿತಾ ಅವರಂತೂ ಏನು ಮಾತಾಡ್ತಾರೋ ಅವ್ರಿಗೆ ಗೊತ್ತಿಲ್ಲ, ಅವ್ರ ಭಾಷೆ ಒಂದು ಸ್ಪೆಷಲ್ ಆಗಿ ಸೃಷ್ಟಿ ಮಾಡಿ ಅವ್ರ ಜೊತೆ ಮಾತಾಡಬೇಕು. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಆ, ಗಿಲ್ಲಿ ನಟ ಅವರಂತೂ ಹೆವಿ ಕಾಮಿಡಿ, ಯಾವಾಗಿನ ಥರನೇ ಇವಾಗಲೂ ಕೂಡ ಕಾಮಿಡಿ. ಮತ್ತೆ ನಮ್ಮ ಅಸುರ ಸುದಿ ಅವ್ರಿಗೆ ಕೊಟ್ಟಂತಹ ಟಾಸ್ಕ್ ಹೆಂಗ್ ನಡೀತು ಅನ್ನೋದ್ರ ಬಗ್ಗೆ ಮಾತಾಡೋದಾದ್ರೆ, ಒಂದು ವಿಟಿ ಹಾಕಿದ್ರು, ಎಲ್ಲರೂ ವಿಟಿನ ಸಹ ನೋಡಿರ್ತೀರಾ. ಕಾಮಿಡಿ ಕಾಮಿಡಿ ಶೋ ಮಾಡ್ಬಿಟ್ಟಿದ್ರು. ಅಸುರ ಸುದಿ ಆ ಚೇರ್ ಖರ್ಚು ಮಾಡಿರೋ ಅಷ್ಟು ದುಡ್ಡಿಗಾದ್ರೂ ಅವ್ರು ಮಾಡಿರೋ ಪಾತ್ರಕ್ಕೆ ಬೆಲೆನೇ ಇಲ್ಲ. ಅವ್ರ ಪಾತ್ರ ಏನ್ ಕೊಟ್ಟಿದ್ದಿದ್ದು ಅಸುರ. ಅಸುರ ಅಂದ್ರೆ ಏನು? ಒಂದು ರಾಕ್ಷಸ. ರಾಕ್ಷಸ ಏನ್ ಮಾಡ್ಬೋದು, ಏನೆಲ್ಲಾ ಮಾಡ್ಬೋದು, ಹೆಂಗೆಲ್ಲಾ ಮಾಡ್ಬೋದು ಅಂತ ತೋರಿಸ್ಬೋದಾಗಿತ್ತು. ಲಾಸ್ಟ್ ಸೀಸನ್ ಅಲ್ಲಿ ನಮ್ಮ ಮಂಜಣ್ಣ ಅವ್ರಿಗೆ ಇದೇ ಪಾತ್ರ ಕೊಟ್ಟಿದ್ರು, ಒಂಥರ ಮ್ಯಾಚ್ ಮಾಡಿ. ಮಂಜಣ್ಣ ಅವ್ರು ಏನು ಮಾಡಿದ್ರು ಪಾತ್ರನ, ಯಪ್ಪ, ಅದನ್ನ ನೋಡಕ್ ಎಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು. ಅವ್ರು ಕೊಟ್ಟಿದ್ದಂತಹ ಪನಿಷ್ಮೆಂಟ್ಗಳಾಗಿರ್ಲಿ, ಅವ್ರು ಮಾಡಿದ್ದಂತಹ ಕೆಲಸಗಳಾಗಿರ್ಲಿ, ಅವ್ರ ಹಿಂದೆ ಇದ್ದಂತಹ ಬೆಂಬಲಿಗರ ಮೇ ಆ ಬೆಂಬಲಿಗರನ್ನ ಅವ್ರು ನೋಡ್ಕೊಳ್ಳೋದಾಗಿರ್ಲಿ, ಎಷ್ಟು ಸಖತ್ತಾಗಿ ನಿಭಾಯಿಸಿದ್ರು. ನಮ್ಮ ಕಾಕ್ರೋಚ್ ಸುಧಿ ಅವರಂತೂ ಅದನ್ನ ಕಂಪ್ಲೀಟ್ ಆಗಿ ಕಾಮಿಡಿ ಶೋ ತರ ಟರ್ನ್ ಮಾಡ್ಬಿಟ್ಟಿದ್ರು.
ರಕ್ಷಿತಾ ಅವ್ರನ್ನ ಕುಣ್ಸೋದು, ನಗಿಬಾರ್ದು ನಿನ್ ಮನೇಲಿ ಅನ್ನೋದು. ಮತ್ತೆ ನಮ್ಮ ಮಂಜು ಭಾಷಿನಿ ಮತ್ತು ರಾಶಿಕಾ ಅವರಂತೂ ಓವರ್ ನೈಟ್ ಅಲ್ಲಿ ಹೀರೋಯಿನ್ಸ್ ಹಾಕೋ ಕೊಟ್ಬಿಟ್ಟಿರೋದು. ಮತ್ತೆ ನಮ್ಮ ಅಶ್ವಿನಿ ಮೇಡಮ್ ಅವರಂತೂ ಎಂದಿನಂತೆ ಜಗಳಗಳನ್ನ ಮುಂದುವರ್ಸ್ಕೊಂಡು, ಜಾನ್ವಿ ಅವರಂತೂ ಅಶ್ವಿನಿ ಅವರಿಂದ ಹೆಸರಿಗಿಡ್ಕೊಂಡು ಓಡಾಡ್ತಾ ಇದ್ದಾರೆ. ಜಾನ್ವಿ ಅವ್ರಿಗೆ ಯಾವಾಗ ಗೇಟ್ ಪಾಸ್ ಸಿಗುತ್ತೋ ಗೊತ್ತಿಲ್ಲ. ನಮ್ಮ ಅಶ್ವಿನಿ ಗೌಡ ಅವರಂತೂ ಪರವಾಗಿಲ್ಲ, ಒಂದು ಮಟ್ಟಕ್ಕೆ ಅವ್ರು ಕಾಣಿಸ್ಕೊತಾ ಇದ್ದಾರೆ. ಯಾಕಂದ್ರೆ ಅವತ್ತಿಂದನೂ ಅವ್ರು ಅದೇ ಇದ್ರಲ್ಲಿದ್ರು. ಫಸ್ಟ್ ದಿನ ಫಸ್ಟ್ ವೀಕ್ ಬಿಡಿ, ಸೆಕೆಂಡ್ ವೀಕ್ ಸೆಕೆಂಡ್ ವೀಕಲ್ಲಿ ಕಂಪ್ಲೀಟ್ ಆಗಿ ಅವ್ರು ಏನು ಅಂತ ಅವರು ಜನರಿಗೆ ತೋರಿಸ್ಕೊಂಡ್ರು. ಮತ್ತೆ ನಮ್ಮ ಮಂಜು ಭಾಷಿಣಿ ಅವರು ಬೇರೆ ಏನೋ ಎಕ್ಸ್ಪೆಕ್ಟ್ ಮಾಡಿದ್ವಿ ನಾವು, ಅವ್ರು ಏನು ಕೊಡ್ತಿಲ್ಲ. ಮತ್ತೆ ನಮ್ಮ ಮಾಳು ಮತ್ತೆ ಸ್ಪಂದನ ಅವರು ಒಂದು ಲೆವೆಲ್ಗೆ ಗೇಮ್ಸ್ನ ಆಡೋದ್ರಲ್ಲಿ ಇಂಟರ್ಫಿಯರ್ ಆಗಿದ್ದಾರೆ. ಮತ್ತೆ ಅಭಿಷೇಕ್ ಮತ್ತೆ ಆಶ್ ಅವರು ಕೂಡ ಅಷ್ಟೇ. ಮತ್ತೆ ಚಂದ್ರಪ್ರಭಾ ಅವರು ಮತ್ತೆ ನಮ್ಮ ಡಾಗ್ ಬ್ರೀಡರ್ ಸತೀಶ್ ಅವರು ಅವರು ಮೊನ್ನೆ ನಡೆದಂತಹ ಎಪಿಸೋಡ್ ಅಲ್ಲಿ ನೀವು ನೋಡಿರ್ತೀರ, ನಮ್ಮ ಚಂದ್ರಪ್ರಭಾ ಅವರು ಅನ್ನೆಸೆಸರಿಯಾಗಿ ಗ್ಲಾಸ್ನ ಹೊಡೆದಾಕಿದ್ರು. Bigg Boss property damage, rules break. ಮೂಲ ನಿಯಮಗಳೇನು ಬಿಗ್ ಬಾಸ್ ಅಲ್ಲಿ? ಬಿಗ್ ಬಾಸ್ ಪ್ರಾಪರ್ಟಿನ ಯಾರು ಡ್ಯಾಮೇಜ್ ಮಾಡೋ ಹಾಗಿಲ್ಲ. ಮತ್ತೆ ಬಿಗ್ ಬಾಸ್ ಹೇಳಿರೋ ಪ್ರತಿ ಕೆಲಸನೂ ನಿಷ್ಠೆಯಿಂದ ನಡ್ಕೋಬೇಕು. ಬಿಗ್ ಬಾಸ್ ಏನ್ ಹೇಳಿದ್ದಾರೆ? ಆ ಒಂಟಿ ಜಂಟಿ. ಒಂಟಿ ಅಂದ್ರೆ ಅರಸರು ಅರಸಿಯರು, ಜಂಟಿ ಅಂದ್ರೆ ಸೇವಕರು. ಸೇವಕರು ಏನ್ ಮಾಡ್ಬೇಕು ಅದನ್ನ ಮಾಡ್ಲೇಬೇಕು. ಅರಸರು ಹೇಳಿದ್ಮೇಲೆ ಅದನ್ನ ನಿಭಾಯಿಸ್ಲೇಬೇಕು. ನಿನ್ನೆ ನಮ್ಮ ಆಶ್ ಅವ್ರದ್ದು ಬರ್ತಡೇ ನಡೀತು. ಜೈಲಲ್ಲಿ ಒಂದು ಅರ್ಧ ಅವರ್ ಬಿಟ್ಟು ಕೇಕ್ ಕಟ್ ಮಾಡಿಸಿದ್ರೆ ಏನಾಗಿರೋದು? ಎಲ್ಲರೂ ಬಂದ್ಬಿಟ್ಟು ಸೇರಿ ಆ ಕೇಕ್ನ ತಿನ್ಬೋದಾಗಿತ್ತಲ್ವಾ? ಅರ್ಜೆಂಟ್ ಇತ್ತು, ಕಟ್ ಮಾಡ್ಬಿಡ್ಬೇಕು, ಅವ್ರಿಗೆ ತಿನ್ಸ್ಬಿಡ್ಬೇಕು. ಸರಿ ಆಯ್ತು, ಪನಿಷ್ಮೆಂಟ್ ಅನ್ಭವಿಸಿ. ಇವಾಗ ಒಂಟಿಗಳಿಗೆ ಪನಿಷ್ಮೆಂಟ್ ಕೊಟ್ಟಿದ್ದಾರೆ. ಒಂಟಿಗಳಿಗೆ ರಾಗಿ ಅಂಬ್ಲಿ ಮಾತ್ರನೇ ಅಂತ, ಬಿಗ್ ಬಾಸ್ ನೆಕ್ಸ್ಟ್ ಆದೇಶ ಬರೋರ್ಗು ರಾಗಿ ಅಂಬ್ಲಿ ಮಾತ್ರನೇ ಅಂತ ಹೇಳಿದರೆ ಕೊಡಿ. ನಮ್ಮ ಅಸುರ ಸುದಿ ಅವರಂತೂ ತಿನ್ನಕ್ಕೆ ಬಿಗ್ ಬಾಸ್ಗೆ ಹೋಗ್ಬಿಟ್ಟಿದಾರೇನೋ ಅನ್ಸುತ್ತೆ. ಮೊನ್ನೆ ನೋಡಿದ್ರೆ ಹೊಟ್ಟೆ ಹಸಿತಿದೆ, ನನ್ನ ಕೈಯಲ್ಲಿ ಆಗ್ತಿಲ್ಲ, ತಲೆ ಸುತ್ತಿದೆ ಅಂತ. ನಿನ್ನೆ ನೋಡಿದ್ರೆ ಹೆಂಗ್ ರಾಗಿ ಅಂಬ್ಲಿ ಕುಡಿದು ಬದುಕೋದು ಅಂತಿದ್ದಾರೆ. ಮಿಕ್ದವರೆಲ್ಲ ಬದುಕ್ತಿಲ್ವೇನ್ರಿ? ಅಸುರ ಸುದಿ ಅವ್ರಿಗೆ ಕೊಟ್ಟಿರುವಂತ ಪಾತ್ರನ ಕರೆಕ್ಟಾಗಿ ನಿಭಾಯಿಸಕ್ಕಾಗಿಲ್ಲ. ಎಲ್ಲ ಸರ್ವ ಅಧಿಕಾರಗಳನ್ನ ಕೊಟ್ಟಿದ್ರು. ನಾಮಿನೇಟ್ ಮಾಡಿರ್ಬೋದಾಗಿತ್ತು, ನಾಮಿನೇಟ್ ಮಾಡಿರೋದಾಗಿರ್ಬೋದಾಗಿತ್ತು. ಇನ್ನ ಎಂತ ಎಂತ ಟಾಸ್ಕ್ಗಳೆಲ್ಲ ಅವ್ರು ಕೊಟ್ಟಿದ್ರು, ಎಂತ ಎಂತ ಅಧಿಕಾರಗಳೆಲ್ಲ ಅವ್ರು ಕೊಟ್ಟಿದ್ರು. ಅವ್ರ ಮನ ಹೋಲ್ಸಿದ್ರೇನೆ ಬಿಗ್ ಬಾಸ್ ಗೇಮ್ ಅಲ್ಲಿ ಒಂದು ಪಾಸಿಟಿವ್ನೆಸ್ ಸಿಗೋ ತರ ಎಲ್ಲ ಕೊಟ್ಟಿದ್ರು. ಎಲ್ಲಿ ಯೂಸ್ ಮಾಡ್ಕೊಂಡ್ರು? ಬಿ ಆಕ್ಚುಲ್ ಆಗಿ ಸುದಿ ಅವ್ರನ್ನ ಎಲ್ರು ಯೂಸ್ ಮಾಡ್ಕೊಂಡ್ರು. ಅದ್ ನಾನು ನೋಡಿದೆ. ಲಕ್ಸುರಿ ಬಡ್ಜೆಟ್ ಬರುತ್ತಲ್ವಾ, ಅಂದ್ರೆ ಮಟನ್, ಚಿಕನ್ನು, ಹಾಲು ಇದೆಲ್ಲ ಸಿಗುತ್ತಲ್ವಾ ಸುದಿ ಅವ್ರ ಜೊತೆ ಇದ್ರೆ, ಅದಕ್ಕಿದ್ರು ಅಷ್ಟೇ ಜನ. ಅದನ್ನ ಆಕ್ಚುಲ್ ಆಗಿ ಒಪ್ಕೊಂಡ್ರು ಎಲ್ರು. ಮಂಜುನಿ ಭಾಷೆ ಮಂಜು ಭಾಷಿನಿ ಅವರಂತೂ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ, ಈ ತರ ಆಯ್ತಲ್ಲ ಅಣ್ಣ, ಅದಕ್ಕೆ ನಾವು ಅವ್ರ ಜೊತೆ ಇದ್ದಿದ್ದು. ಮತ್ತೆ ಚಂದ್ರಪ್ರಭಾ ಅವರು ಅಣ್ಣ ಚಿಕನ್ ಮಟನ್ ತಿನ್ಬಿಟ್ಮೇಲೆ ಮತ್ತೆ ಬೆನ್ನಿಂದ ಚೂರಿ ಹಾಕ್ಬಿಡೋಣ, ಇವ್ರ ಕ್ಯಾರೆಕ್ಟ್ರೇ ಅದೇ ಆಗೋಗ್ಬಿಟ್ಟಿದೆ. ಫಸ್ಟ್ ದಿನ ಬಿಗ್ ಬಾಸ್ ಅವ್ರು ಕೊಟ್ಟಿದ್ದಂತಹ ಒಂದು ಕ್ಯಾರೆಕ್ಟ್ರು ಅದೇ, ಅದನ್ನೇ ಅಳವಡಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ ಇವ್ರು.
ಸರ್ ನೀವೇನು ಆಟನೇ ಆಡ್ತಿಲ್ಲ ಸರ್, ಏನು ಆಟ ಆಡಿದ್ದೀರಿ ಇವಾಗವರೆಗೂ ಹೇಳಿ? ಫಸ್ಟ್ ದಿನ ಚಂದ್ರಪ್ರಭಾ ಅವರು ಮತ್ತೆ ಸತೀಶ್ ಅವ್ರಿಗೆ ಫೈನಲಿಸ್ಟ್ ಕಂಟೆಂಡರ್ ಆಗುವಂತ ಚಾನ್ಸ್ ಸಿಕ್ಕಿತ್ತು, ಅದ್ರಲ್ಲಿ ಆಡಿ ವಿಫಲರಾಗಿದ್ದಾರೆ. ಜಂಟಿ ಅವರಂತೂ ಟಾಸ್ಕ್ಗಳಲ್ಲಿ ಝೀರೋ. ಒಂಟಿ ಅವರು ಒಂದು ಲೆವೆಲ್ಗೆ ಆಡ್ಕೊಂಡು ಗೆದ್ಕೊ ಬರ್ತಾ ಇದ್ದಾರೆ. ಒನ್ ಇವಾಗವರೆಗೂ ಆಡಿರೋ ಟಾಸ್ಕ್ ಅಲ್ಲಿ ಜಂಟಿ ಅವ್ರು ಗೆದ್ದಿರೋದು ಒಂದೇ ಟಾಸ್ಕ್. ಒಂಟಿ ಅವ್ರು ಎಷ್ಟು ಟಾಸ್ಕ್ ಗೆದ್ದಿದ್ದಾರೆ? ಇಬ್ಬರು ಫಿನಾಲಿಸ್ಟ್ ಕಂಟೆಂಡರ್ಗಳು ಸಹ ಒಂಟಿಯಿಂದನೇ ಆಗಿರೋದು. ಜಂಟಿಯಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಅವರು ಮಾತ್ರ ಎಂಟರ್ಟೈನ್ಮೆಂಟ್ ಮಾಡೋದ್ರಲ್ಲಿ ಇದ್ದಾರೆ. ಅಂದ್ರೆ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ ಅಷ್ಟೇ. ಅವರು ಏನ್ ಟಾಸ್ಕ್ ಆಡ್ತಿದ್ದಾರೆ, ಸಕ್ಕದಾಗಿ ಆಡ್ತಿದ್ದಾರೆ ಅಂತ ಹೇಳ್ತಾ ಇಲ್ಲ, ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ ಅಷ್ಟೇ. ಅವ್ರ ಕ್ಯಾಮ್ರಾ ಅಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಇನ್ ಮಿಕ್ಕಿದ್ದೆಲ್ಲ ನಮ್ಮ ಒಂಟಿಯಲ್ಲಿ ನಮ್ಮ ಅಶ್ವಿನಿ ಅವರಾಗಿರ್ಬೋದು, ಇವಾಗ ಜಾನ್ವಿ ಅವ್ರು ಕೂಡ ಸೇರ್ಕೊಂಡಿದ್ದಾರೆ ಅವ್ರ ಜೊತೆ, ಮತ್ತೆ ಕಾಕ್ರೋಚ್ ಸುಧಿ ಅವರಾಗಿರ್ಬೋದು, ಮತ್ತೆ ಧನುಷ್ ಅವ್ರು ಮೊನ್ನೆ ಮಾಡಿದಂತ ಜಗಳದಲ್ಲಿ ಸಹ ಕಾಣಿಸ್ಕೊಂಡಿರೋದು. ಮಲ್ಲಮ್ಮ ಅವರಂತೂ ನೇ ಲಾಸ್ಟ್ ವೀಕ್ ಅಲ್ಲಿ ಯಾವುದೇ ಟಾಸ್ಕಲ್ಲೂ ಕಾಣಿಸ್ಕೊಂಡಿಲ್ಲ ನಮ್ಗೆ. ಮತ್ತೆ ರಕ್ಷಿತಾ ಅವರು ನಾ ಇನಿಷಿಯೇಟಿವ್ ತಗೋತಾ ಇಲ್ಲ, ನಾನು ಮುಂದೆ ಬಂದು ಆಡ್ತೀನಿ ಅಂತಾನು ಹೇಳ್ತಾ ಇಲ್ಲ. ಈ ಚೈಲ್ಡಿಶ್ ಮೈಂಡ್ ಸೆಟ್ ಅಲ್ಲೇ ಇನ್ನೂ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಇದ್ದೀರಾ ಅಂದ್ರೆ ಎಷ್ಟೋ ಕೋಟಿ ಕನ್ನಡಿಗರ ಕನಸು ಅದು, ನಾನು ಬಿಗ್ ಬಾಸ್ ಮನೆಗೆ ಹೋಗ್ಬೇಕು ಅನ್ನೋದು. ಆ ಮನೆಗೆ ಹೋಗಿದ್ದೀರಾ ಅಂದ್ರೆ ಅಲ್ಲಿ ಏನ್ ಮಾಡ್ಬೇಕು, ಅಲ್ಲಿ ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಗೇಮ್ ಆಡ್ಬೇಕು, ನೀವ್ ಯಾವ ರೀತಿ ಗೆಲ್ಲಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಧ್ರುವಂತ್ ಅವ್ರಿಗೆ ಧ್ರುವಂತ್ ಅವರು ಮಲ್ಲಮ್ಮಗೆ ಏನ್ ಸಪೋರ್ಟ್ ಮಾಡೋದು ಬೇಕಾಗಿಲ್ಲ, ಅವ್ರಿಗೆ ಗೊತ್ತು ಅವ್ರು ಏನ್ ಆಟ ಆಡ್ತಿದ್ದಾರೆ ಅಂತ. ಧ್ರುವಂತ್ ಅವರು ತೀರಾ ಒಳ್ಳೆಯವ್ರಾಗಕ್ ಹೋಗ್ಬೇಡ್ರಿ. ಸುದೀಪ್ ಅಣ್ಣ ಅವ್ರು ಹೇಳ್ತಿದ್ರು, ತೀರಾ ಒಳ್ಳೆಯವರಾಗಿರೋರು ಯಾರು ಈ ಮನೇಲಿ ಗೆದ್ದೇ ಇಲ್ಲ ಅಂತ. ಅದ್ರಲ್ಲೇ ಅರ್ಥ ಆಗಿರುತ್ತೆ ಅನ್ಸುತ್ತೆ. ಇಲ್ಲಿ ನೀವು ಒಳ್ಳೆಯವರಾಗಕ್ ಬಂದಿಲ್ಲ, ಗೆಲ್ಲಕ್ ಬಂದಿದ್ದೀರಾ. ಗೆದ್ಕೊಂಡ್ ಆಚೆ ಬಂದ್ರೆ ಮಾತ್ರನೇ ಮರ್ಯಾದೆ. ಮತ್ತೆ ಇವತ್ತು ಬೆಳಗ್ಗೆ ಒಂದು ಪ್ರೋಮೋ ರಿಲೀಸ್ ಮಾಡಿದ್ರು. ಏನಪ್ಪಾ ಅಂದ್ರೆ ನಮ್ಮ ಕಿಚ್ಚ ಸುದೀಪ್ ಅಣ್ಣ ಅವರು ನಮ್ಮ ರಕ್ಷಿತಾ ಅವ್ರನ್ನ ಬಿಗ್ ಬಾಸ್ ಅಂದ್ರೆ ಏನು ಅಂತ ಕೇಳ್ತಾ ಇದ್ರು. ಅದ್ರಲ್ಲೂ ಸಹ ಅವರು ತುಲ್ತಾ ತುಲ್ತಾ ಅದು ಇದು ಅಂತ ಎಲ್ಲ ಮಾತಾಡ್ತಾ ಇದ್ರು. ರಕ್ಷಿತಾ ಅವರು ಕನ್ನಡ ಕಲಿಯೋ ಅಷ್ಟರಲ್ಲಿ ಬಿಗ್ ಬಾಸೇ ಮುಗ್ದೋಗಿರುತ್ತೆ. ನಾನು ರಕ್ಷಿತಾ ಅವರಿಂದ ಏನೋ ಎಕ್ಸ್ಪೆಕ್ಟ್ ಮಾಡಿದ್ದೆ, ಇವರು ಗೇಮ್ ಆಡ್ಬೇಕಾಗಿತ್ತು ಅಂತ, ಬಟ್ ಆಡಿಲ್ಲ. ಇನಿಷಿಯೇಟಿವ್ ತಗೊಂಡು ಆಡ್ತೀನಿ ನಾನು ಅಂತ ಹೇಳಿದ್ರೆ ಚೆನ್ನಾಗಿತ್ತು ಅನ್ಸುತ್ತೆ. ಮತ್ತೆ ಇವತ್ತು ಇನ್ನೂ ಒಂದು ಎರಡು ಪ್ರೋಮೋಸ್ ರಿಲೀಸ್ ಆಗುತ್ತೆ ನೋಡಿ. ಮತ್ತೆ ಇವತ್ತು ನೈಟು ನಮ್ಮ ಸೂಪರ್ ಸಂಡೇ ವಿತ್ ಸುದೀಪ್ ಅಣ್ಣ ಅವರಿರುತ್ತೆ. ಮತ್ತೆ ಇದೇ ಥರ ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಐಡಿನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.